Hello friends, good afternoon ಎಲ್ಲರಿಗೂ. Welcome back to my channel JVSC vlogs. ಇವತ್ತು ಓಲ್ಡ್ is gold ಕಾರ್ಯಕ್ರಮದಲ್ಲಿ ನಾನು ಪಾವನ ಗಂಗಾ ಸಿನಿಮಾದ ಎರಡನೇ ಹಾಡನ್ನು ನಿಮ್ಮ ಎದುರಿಗೆ ಹಾಡ್ತಾ ಇದ್ದೀನಿ. ಸಾರಿ, ಎರಡನೇ ಹಾಡಲ್ಲ, ಇದು ಒಂದನೇ ಹಾಡು ಅನಿಸ್ತೈತಿ. ಇನ್ನೂ ಒಂದು ಹಾಡಿದೆ ಅದರಲ್ಲಿ, ನಾನು ಅದನ್ನು ಹೇಳಿಲ್ಲ. ಓಕೆ, ಈಗ ಈ ಒಂದು ಸಿನಿಮಾದ ಒಂದು ಹಾಡನ್ನು ಹಾಡ್ತಾ ಇದ್ದೀನಿ. ಇದರಲ್ಲಿ ಶ್ರೀನಾಥ್ ಮತ್ತು ಆರತಿ ನಟಿಸಿದ್ದಾರೆ. 1977ರಲ್ಲಿ ತೆರೆ ಮೇಲೆ ಬಂದಿದೆ ಈ ಸಿನಿಮಾ. SP Balasubrahmanyam ಹಾಗೂ ಎಸ್ ಜಾನಕಿ ಹಾಡಿರುವಂಥ ಈ ಹಾಡನ್ನು ಈಗ ನಾನು ಹಾಡ್ತೀನಿ. ಹಾಗೆ ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬರ್ತತಿ ಅಂತ ನನಗೆ ಗೊತ್ತಿಲ್ಲ. ಹಾಗೆ ಮೊದಲು ಹೇಳಿದಾಗೆ ನಾನು ಸಂಗೀತ ಕಲ್ತಿಲ್ಲ, ಆದರೂ ಹಾಡನ್ನು ಹಾಡುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಓಕೆ, ಈ ಹಾಡು ಯಾರಿಗೆಲ್ಲ ಇಷ್ಟ, ಈ ಸಿನಿಮಾ ಯಾರಿಗೆಲ್ಲ ಇಷ್ಟ, ಶ್ರೀನಾಥ್ ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಲಿಲ್ದಂಗೆ ಪೂರ್ತಿಯಾಗಿ ಕೇಳ್ರಿ. ತುಂಬ ಸೊಗಸಾದ ಹಾಡು, ಅರ್ಥಪೂರ್ಣವಾಗಿರುವಂತಹ ಹಾಡು, ತುಂಬ ಚೆನ್ನಾಗಿದೆ. ಓಕೆ, ಬರ್ರಿ ಈಗ ಹಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ಗೊತ್ತಲ್ಲ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಪೋರ್ಟ್ ಮಾಡಿ. ಮೊದಲನೇ ದಿನವೇ ಒಲಿದೆ ನಿನ್ನ ನಡೆಗೆ ಸವಿನುಡಿಗೆ, ಮೊದಲನೇ ದಿನವೇ ಒಲಿದೆ ನಿನ್ನ ನಡೆಗೆ ಸವಿನುಡಿಗೆ, ನಿನ್ನ ನಡೆಗೆ ಸವಿನುಡಿಗೆ. ಅನುರಾಗದಿ ಹಾಡಿದೆ ಕವಿತೆ ಕಂಗಳಲ್ಲಿ ಮೌನದಲ್ಲಿ, ಮೊದಲನೇ ದಿನವೇ ಸೋತೆ ನಿನ್ನ ನಡೆಗೆ ಸವಿನುಡಿಗೆ, ನಿನ್ನ ನಡೆಗೆ ಸವಿನುಡಿಗೆ. ಬಾಳಿನ ಲತೆಯಲ್ಲಿ ಹೂವಾದೆ, ಬಾಳಿನ ಕುಸುಮಕ್ಕೆ ಜೇನಾದೆ, ಬಾಳಿನ ಲತೆಯಲ್ಲಿ ಹೂವಾದೆ, ಬಾಳಿನ ಕುಸುಮಕ್ಕೆ ಜೇನಾದೆ, ಬಾಳ ಬಯಕೆಯೇ ನೀನಾದೆ, ಬಾಳಿಗಾನಂದ ನೀ ತಂದೆ. ಆಹಾ ಲಲ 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 ಲಲ. ಪ್ರೇಮದ ಕಡಲಲ್ಲಿ ಮುತ್ತಾದೆ, ಪ್ರೇಮದ ಬದುಕಿಗೆ ಕಣ್ಣಾದೆ, ಪ್ರೇಮದ ಕಡಲಲ್ಲಿ ಮುತ್ತಾದೆ, ಪ್ರೇಮದ ಬದುಕಿಗೆ ಕಣ್ಣಾದೆ, ಪ್ರೇಮ ಪಲ್ಲವಿ ನೀನಾದೆ, ಪ್ರೇಮದಾನಂದ ನೀ ತಂದೆ, ಪ್ರೇಮದಾನಂದ ನೀ ತಂದೆ. ಮೊದಲನೇ ದಿನವೇ ಒಲಿದೆ ನಿನ್ನ ನಡೆಗೆ ಸವಿನುಡಿಗೆ, ನಿನ್ನ ನಡೆಗೆ ಸವಿನುಡಿಗೆ.
ಈ ದಿನ ಹೊಸತನ ನೀ ತಂದೆ, ಬಾಳಿನ ಬದುಕಿಗೆ ಬೆಳಕಾದೆ. ಈ ದಿನ ಹೊಸತನ ನೀ ತಂದೆ, ಬಾಳಿನ ಬದುಕಿಗೆ ಬೆಳಕಾದೆ. ಪ್ರಾಣ ಪದಕವೇ ನೀನಾದೆ, ನಾನು ನಿನ್ನಲ್ಲಿ ಒಂದಾದೆ. ಆಹಾ ಲಲ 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 ಲಲ. ಆಡುವ ಮಾತಿಗೆ ದನಿಯಾದೆ, ಹಾಡುವ ಗೀತೆಗೆ ಶ್ರುತಿಯಾದೆ. ಆಡುವ ಮಾತಿಗೆ ದನಿಯಾದೆ, ಹಾಡುವ ಗೀತೆಗೆ ಶ್ರುತಿಯಾದೆ. ಜೀವ ಜೀವವೇ ನೀನಾದೆ, ನಿನ್ನ ಮನದಲ್ಲಿ ನಾನಾದೆ, ನಿನ್ನ ಮನದಲ್ಲಿ ನಾನಾದೆ. ಮೊದಲನೇ ದಿನವೇ ಒಲಿದೆ ನಿನ್ನ ನಡೆಗೆ ಸವಿನುಡಿಗೆ, ನಿನ್ನ ನಡೆಗೆ ಸವಿನುಡಿಗೆ. ಅನುರಾಗದಿ ಹಾಡಿದೆ ಕವಿತೆ, ಕಂಗಳಲೆ ಮೌನದಲೇ. ಮೊದಲನೇ ದಿನವೇ ಒಲಿದೆ ನಿನ್ನ ನಡೆಗೆ ಸವಿನುಡಿಗೆ.